ಕರ್ನಾಟಕಕ್ಕಾಗಿ ನಾವು ಎನ್ನುವ ಹೆಸರಲ್ಲಿ ರಾಜ್ಯವ್ಯಾಪಿ ಹದಿಮೂರು ದಿನಗಳ ಮೂರು ಸಾವಿರ ಕಿಲೋಮೀಟರ್ಗಳ ಬೈಕ್ ಜಾಥಾ.
ಗಾಡಿ ಪೊಲೀಸ್ನವ್ರದ್ದು. ಹಾ ನೋಡ್ರಿ.
ಭ್ರಷ್ಟರನ್ನ, ಅಪ್ರಾಮಾಣಿಕರನ್ನ, ಸೃಜನ ಪಕ್ಷಪಾತಿಗಳನ್ನ, ಅನೈತಿಕ ನಡವಳಿಕೆ ಉಳ್ಳವರನ್ನ, ಸುಳ್ಳರನ್ನ, ಸಮಾಜಘಾತುಕ ಶಕ್ತಿಗಳನ್ನ, ಕುಟುಂಬ ರಾಜಕಾರಣದ ಮೂಲಕ ಪ್ರಜಾಪ್ರಭುತ್ವದ ಆಶಯವನ್ನ ಮಣ್ಣುಪಾಲು ಮಾಡುತ್ತಿರುವ ಜೆಸಿಬಿ ಪಕ್ಷಗಳ ಪರಮ ಸ್ವಾರ್ಥಿ ರಾಜಕಾರಣಿಗಳನ್ನ ತಮ್ಮ ಮತ್ತು ತಮ್ಮ ಮಕ್ಕಳ ರಾಜಕೀಯ ನಾಯಕರು ಅಂತ ಒಪ್ಪಿಕೊಳ್ಳದೆ ಜನಪರ ಕಾಳಜಿಯ ಸ್ವಚ್ಛ ಮತ್ತು ಪ್ರಾಮಾಣಿಕ ರಾಜಕೀಯ ವ್ಯವಸ್ಥೆಗಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ನಾಡಪ್ರೇಮಿ ಸೈನಿಕರನ್ನ ಮತ್ತು ಕೆಆರ್ಎಸ್ ಪಕ್ಷವನ್ನ ಬೆಂಬಲಿಸಿ ಎಂದು ಕೆಆರ್ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಆದ ರವಿ ಕೃಷ್ಣಾರೆಡ್ಡಿ ಅವರು ಜನರಲ್ಲಿ ಮನವಿ ಮಾಡಿದ್ದಾರೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕರ್ನಾಟಕಕ್ಕಾಗಿ ನಾವು ಬೈಕ್ ಜಾಥಾಗೆ. ಈಗಾಗಲೇ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿ ರಘು ಜಾಣಗೇರಿ ಅವರು ಹೇಳಿದ ಹಾಗೆ ರಾಯಚೂರು ಜಿಲ್ಲೆಯ ಸಿಂಧನೂರಿನ ಜನ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬರಬೇಕು, ಮುಂದಿನ ಚುನಾವಣೆಗಳಲ್ಲಿ ಚುನಾವಣೆಗಳಲ್ಲಿ ಸ್ಪರ್ಧಿಸಬೇಕು, ಹಣ ಹಂಚದೆ, ಎಂಡ ಕೊಡಿಸದೆ, ಚುನಾವಣಾ ಅಕ್ರಮಗಳನ್ನ ಮಾಡದೆ ನ್ಯಾಯಯುತವಾಗಿ ಜನಪ್ರತಿನಿಧಿಗಳಾಗಿ ದೇಶವನ್ನ ಕಟ್ಟಬೇಕು. ಇವತ್ತಿರುವಂತಹ ಭ್ರಷ್ಟ ಪಕ್ಷಗಳಾದ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇವು ರಾಷ್ಟ್ರೀಯ ಪಕ್ಷಗಳು, ವಂಶ ಪಾರಂಪರ್ಯ ರಾಜಕಾರಣ ಮಾಡ್ತಿರುವಂತಹವು ಜನದ್ರೋಹಿ ಪಕ್ಷಗಳು. ಇವತ್ತು ಬಿಜೆಪಿಯಲ್ಲಿರೋನು ನಾಳೆ ಕಾಂಗ್ರೆಸ್, ಇವತ್ತು ಬಿಜೆಪಿ ನಾಳೆ ಕಾಂಗ್ರೆಸ್, ಇವತ್ತು ಕಾಂಗ್ರೆಸ್ ಅಲ್ಲಿರೋನು ನಾಳೆ ಬಿಜೆಪಿ. ಹಾಗಾಗಿ ಇವಕ್ಕೆ ಯಾವುದೇ ತರಹದ ವ್ಯತ್ಯಾಸಗಳಿಲ್ಲ. ಇಂತಹ ಜನದ್ರೋಹಿ ವಂಶ ಪಾರಂಪರ್ಯ ರಾಜಕಾರಣದ ಪಕ್ಷಗಳನ್ನ ತಿರಸ್ಕರಿಸಿ ರಾಜ್ಯದ ಜನ ರಾಜ್ಯದ ಜನ ಕೆಆರ್ಎಸ್ ಪಕ್ಷವನ್ನ ಬೆಂಬಲಿಸಬೇಕು. ಮುಂದಿನ ದಿನಗಳಲ್ಲಿ ಕೆಆರ್ಎಸ್ ಪಕ್ಷದಿಂದ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ಸ್ಪರ್ಧೆ ಮಾಡಬೇಕು. ಜನರ ದೇಣಿಗೆಯಲ್ಲಿ, ಜನರ ಸಹಭಾಗಿತ್ವದಲ್ಲಿ ನೀವು ಚುನಾವಣೆಗೆ ನಿಂತರೆ ನೀವು ಅಕ್ರಮಗಳನ್ನ ಮಾಡೋದಕ್ಕಾಗೋದಿಲ್ಲ. ಇವತ್ತು ಹಣ ಇರುವಂತವರು ಲೂಟಿಕೋರರು, ಆ ಅಪರಾಧಿಗಳು, ಲಫಂಗರು ರಾಜಕಾರಣಕ್ಕೆ ಬಂದು ಇಡೀ ಸಾರ್ವಜನಿಕ ಜೀವನವ ಜೀವನವನ್ನ ಹಾಳು ಮಾಡಿದ್ದಾರೆ, ಮೌಲ್ಯಗಳನ್ನು ಹಾಳು ಮಾಡಿದ್ದಾರೆ. ಮತ್ತೆ ನಮ್ಮ ರಾಜ್ಯ ತನ್ನ ಆತ್ಮವನ್ನ ಕಂಡುಕೊಳ್ಳಬೇಕಾಗಿದೆ. ಅದಕ್ಕಾಗಿ ರಾಜ್ಯದ ಯುವ ಜನರು ಮುಂದೆ ಬರಬೇಕು ಅಂತ ಕೇಳ್ಕೊಳ್ತಾ ಈ ಮೂವತ್ತೊಂದು ಜಿಲ್ಲೆಗಳಲ್ಲಿ ಹಾದು ಹೋಗ್ತಿರುವಂತಹ ಈ ಜಾಥಾ ಒಂಬತ್ತನೇ ದಿನ, ಇವತ್ತು ಇಪ್ಪತ್ತನೇ ಜಿಲ್ಲೆ ರಾಯಚೂರು ಜಿಲ್ಲೆ. ರಾಯಚೂರು ಜಿಲ್ಲೆಯನ್ನ ಹಾದು ಈಗ ನಾವು ಬೆಳಗ್ಗೆ ರಾಯಚೂರು ಬಿಟ್ಟು ಈಗ ಬಳ್ಳಾರಿ ಜಿಲ್ಲೆ ಮತ್ತೆ ವಿಜಯನಗರ ಜಿಲ್ಲೆಗೆ ಹೋಗಿ ಸಂಜೆಗೆ ಕೊಪ್ಪಳ ಜಿಲ್ಲೆಯಲ್ಲಿ ವಸತಿ ಮಾಡ್ತೀವಿ. ಎರಡನೇ ತಾರೀಕು ನೆಲಮಂಗಲದಲ್ಲಿ ಮೂವತ್ತೊಂದು ಜಿಲ್ಲೆಗಳಾದ ನಂತರ ಮತ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲಕ್ಕೆ ಹೋಗಿ ಅಲ್ಲಿ ಬೃಹತ್ ಸಮಾರೋಪ ಸಮಾವೇಶ ಆಗುತ್ತೆ. ರಾಜ್ಯದ ಜನರು ಬಂದು ಕೆಆರ್ಎಸ್ ಪಕ್ಷವನ್ನ ಸೇರಿ ತಾವು ನಾಯಕರಾಗಬೇಕು ಅಂತ ಸಂದರ್ಭ ನಾನು ಕೇಳ್ಕೊಳ್ತಾ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆಆರ್ಎಸ್ ಪಾರ್ಟಿಗೆ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ.
ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಪ್ರಾರಂಭವಾದ ಬೈಕ್ ಜಾಥಾ ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು ನಗರ, ರಾಮನಗರ, ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು, ಮಂಗಳೂರು, ಉಡುಪಿ, ಉತ್ತರ ಕನ್ನಡ, ಧಾರವಾಡ, ಬೆಳಗಾವಿ, ಬಾಗಲಕೋಟೆ, ವಿಜಯಪುರ, ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು ಮಾರ್ಗವಾಗಿ ಇಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಸಿಂಧನೂರು ತಲುಪಿತು. ಸಿಂಧನೂರು ಗಾಂಧಿ ವೃತ್ತದಲ್ಲಿ ರಾಜ್ಯ ಕಾರ್ಯದರ್ಶಿ ರಘು ಜಾಣಗೆರೆ ಅವರು ಸಾರ್ವಜನಿಕರನ್ನ ಉದ್ದೇಶಿಸಿ ಮಾತನಾಡಿ, ತಮ್ಮ ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ, ದುರಾಡಳಿತದ ಮೂಲಕ ರಾಜ್ಯದ ಜನರಿಗೆ ನಿರಂತರವಾಗಿ ದ್ರೋಹ ಮಾಡುತ್ತಿರುವ ರಾಷ್ಟ್ರೀಯ ಪಕ್ಷಗಳು ಆದ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷವನ್ನ ತಿರಸ್ಕರಿಸಿ ಮತ್ತು ರಾಜ್ಯದ ಏಕೈಕ ಪ್ರಾಮಾಣಿಕ ಮತ್ತು ಪ್ರಾದೇಶಿಕ ಪಕ್ಷವಾದ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವನ್ನ ಬೆಂಬಲಿಸಿ ಎಂದು ರಾಜ್ಯದ ಜನರನ್ನ ಕೋರಲು ಹಾಗೂ ಸ್ವಚ್ಛ, ಪ್ರಾಮಾಣಿಕ, ಜನಪರ ಪ್ರಾದೇಶಿಕ ರಾಜಕಾರಣದ ಕುರಿತು ಜನಜಾಗೃತಿ ಮೂಡಿಸಲು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಕರ್ನಾಟಕಕ್ಕಾಗಿ ನಾವು ಎನ್ನುವ ಹೆಸರಲ್ಲಿ ರಾಜ್ಯವ್ಯಾಪಿ ಬೈಕ್ ಜಾಥಾ ಹಮ್ಮಿಕೊಂಡಿದೆ ಎಂದರು.
ನಿರುಪಾದಿಯವರು ಎದುರಿಸಿದ್ರು. ಜನರ ಬಳಿಗೆ ಪ್ರಾಮಾಣಿಕವಾಗಿ ಹೋಗಿ ಮತಗಳನ್ನ ಕೇಳಿದ್ರು. ನಮಗೆ ನೋಡಿ ಇವತ್ತು ಅಲ್ಪ ಪ್ರಮಾಣದ ಸ್ವಲ್ಪ ಮತಗಳು ಬೀಳ್ತಾ ಇರ್ಬೋದು, ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಈ ಭ್ರಷ್ಟ ಅನಿಷ್ಟ ಪಕ್ಷಗಳು ಚುನಾವಣಾ ಸಂದರ್ಭದಲ್ಲಿ ಮಾಡ್ತಕ್ಕಂತ ಅಕ್ರಮಗಳು, ಚುನಾವಣಾ ಅಕ್ರಮಗಳ ಕಾರಣಕ್ಕಾಗಿ ಜನರು ಇವತ್ತು ಬೇರೆ ಇನ್ನು ಜಾತಿ, ಧರ್ಮ, ಕೋಮು ಇವೆಲ್ಲದರಿಂದ ಆಚೆ ಬಂದು ಈ ಸಮಾಜವನ್ನ ನೋಡ್ಲಾರದ ಪರಿಸ್ಥಿತಿಯಲ್ಲಿ ಮುಳುಗಿರೋ ಕಾರಣಕ್ಕಾಗಿ ಓಟುಗಳು ನಮಗೆ ಕಡಿಮೆ ಬಿದ್ದಿರ್ಬೋದು. ಆದ್ರೆ ನೀವೆಲ್ಲರೂ ನಿರುಪಾದಿ ಗೋಮರ್ಸಿಯನ್ನ ಒಂದು ಉದಾಹರಣೆಯಾಗಿ ಗಮನಿಸಬೇಕು. ಇಲ್ಲಿ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂತ, ಒಬ್ಬ ರೈತಾಪಿ ಕುಟುಂಬದಿಂದ ಬಂದಂತ ಒಬ್ಬ ವಿದ್ಯಾವಂತ ಹುಡುಗ ಇವತ್ತು ಇಡೀ ಸಿಂಧನೂರಿನಲ್ಲಿ ಹೇಗೆ ಒಬ್ಬರ ಒಬ್ಬ ಎಂ ಎಲ್ ಎ, ಒಬ್ಬ ಜನಪ್ರತಿನಿಧಿ ಮಾಡ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡಿಕೊಂಡು ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಧ್ವಜವನ್ನ ಇಲ್ಲಿ ಸ್ಥಾಪಿಸ್ತಾ ಇದ್ದಾರೆ ಅನ್ನೋದನ್ನ ನಾವೆಲ್ಲರೂ ಗಮನಿಸಬೇಕು. ಇಡೀ ಇವತ್ತು ಸಿಂಧನೂರಿನ ತಾಲೂಕಿನಾದ್ಯಂತ ಯಾವುದೇ ಸಮಸ್ಯೆಗಳಾದ್ರೆ, ಜನರಿಗೆ ಸಮಸ್ಯೆಗಳಾದ್ರೆ ಇವತ್ತು ಜನರು ಕರೆ ಮಾಡ್ತಾ ಇರ್ತಕ್ಕಂಥದ್ದು ಎಂ ಎಲ್ ಎಗೋ ಎಂ ಪಿಗೋ ಜನಪ್ರತಿನಿಧಿಗೆ ಅಲ್ಲ. ಇಡೀ ಸಿಂಧನೂರಿನಲ್ಲಿ ಎಲ್ಲವೂ ಸಮಸ್ಯೆಗಳಾದ್ರೆ ಜನರು ಇವತ್ತು ಕೆ ಆರ್ ಎಸ್ ಪಕ್ಷವನ್ನ ನೆನೆಸ್ಕೋತಾ ಇದ್ದಾರೆ, ಕೆ ಆರ್ ಎಸ್ ಪಕ್ಷಕ್ಕೆ ಕರೆ ಮಾಡ್ತಾ ಇದ್ದಾರೆ. ಒಂದು ಬಸ್ ಇಲ್ಲ ಅಂತ ಅಂದ್ರೆ ಕೆ ಆರ್ ಎಸ್ ಪಕ್ಷದ ನಿರುಪಾದಿ ಗೋಮರ್ಸಿಗೆ ಇವತ್ತು ಕರೆ ಮಾಡ್ತಾ ಇದ್ದಾರೆ. ಇನ್ಯಾವುದು ಸಿಂಧನೂರಂತಹ ಒಂದು ದೊಡ್ಡ ಪಟ್ಟಣದಲ್ಲಿ ಇವತ್ತು ಲೈಟ್ ಬರ್ತಾ ಇಲ್ಲ ಅಂತ ಅಂದ್ರೆ ಪುರಸಭೆಯವರಿಗೋ, ಪುರಸಭೆ ಸದಸ್ಯರಿಗೋ, ಅಧ್ಯಕ್ಷರಿಗೋ, ಎಂ ಎಲ್ ಎಗೋ, ಎಂ ಪಿಗೋ ಕಾಲ್ ಮಾಡ್ಬೇಕು. ಆದ್ರೆ ಜನ ಕಾಲ್ ಮಾಡ್ತಾ ಇರೋದು ಇವತ್ತು ನಿರುಪಾದಿ ಗೋಮರ್ಸಿ ಅವರಿಗೆ. ಅರ್ಥ ಮಾಡ್ಕೋಬೇಕು ನೀವು. ಇವತ್ತು ಒಬ್ಬ ಜನಪ್ರತಿನಿಧಿ ಮಾಡಲಾರದಂತಹ ಕೆಲಸವನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ನಾಯಕ ನಿರುಪಾದಿ ಗೋಮರ್ಸಿ ಅವರು ಇವತ್ತು ಸಿಂಧನೂರಿನಲ್ಲಿ ಮಾಡ್ತಾ ಇದ್ದಾರೆ. ಜನರು ಅವರನ್ನ ಗೆಲ್ಲಿಸಲಿಲ್ಲ, ಕಡಿಮೆ ಓಟ್ ಕೊಟ್ರು ಅಂತ ಹೇಳಿ ಅವರು ಮನೆಗೆ ಹೋಗಿ ಕೂತ್ಕೊಂಡಿಲ್ಲ ಅಥವಾ ರಾಜಕಾರಣ ಮಾಡೋದನ್ನ ಬಿಟ್ಟಿಲ್ಲ.